ಮಿತ್ರರೇ ನಮಸ್ಕಾರ. ಸಂವೇದ ಯೂಟ್ಯೂಬ್ ಚಾನಲ್ಗೆ ತಮಗೆ ಪ್ರೀತಿಯ ಸ್ವಾಗತ. ಅಮೆರಿಕಕ್ಕೆ ಹೋಗಿ ಓದಿದ ಬುದ್ಧಿವಂತರನ್ನ ಅಮೆರಿಕ ಭಾರತಕ್ಕೆ ವಾಪಸ್ ಕಳಿಸ್ತಾ ಇದೆಯಂತೆ. ಇದು ಅಮೆರಿಕಕ್ಕೆ ಶೇಮ್ ಆಗುವಂತಹ ವಿಷಯ. ಅದಕ್ಕೆ ನಾಂದಿ ಹಾಡಿದ್ದಾರೆ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್. ಅವರ ಹೊಸ ವರ್ಷನ್ ಈಗ ಪ್ರಾರಂಭ ಆಗಿದೆ. ಡೊನಾಲ್ಡ್ ಟ್ರಂಪ್ ಅವರು ವಲಸಿಗರಿಗೆ ಗೋಲ್ಡ್ ಕಾರ್ಡ್ ವೀಸಾ ಉತ್ಪನ್ನವನ್ನು ಅನಾವರಣಗೊಳಿಸುವಂತಹ ಕಾರ್ಯಕ್ಕೆ ಮುಂದಾಗಿದ್ದಾರೆ. ಹಾಗಾದರೆ ಏನಿದು ಗೋಲ್ಡ್ ಕಾರ್ಡ್ ವೀಸಾ ನೀತಿ? ಸೊ ಇದರಿಂದ ಯಾರಿಗೆಲ್ಲ ಲಾಭ ಇದೆ ಮತ್ತು ಯಾರಿಗೆ ನಷ್ಟ ಇದೆ, ಈ ನೀತಿಯ ವಿವರಗಳೇನು ಅನ್ನುವಂಥದ್ದನ್ನು ನೋಡೋಣ. ಅದಕ್ಕೂ ಮುಂಚಿತವಾಗಿ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂತಹದ್ದೇ ಅಚ್ಚರಿಯ ಮಾಹಿತಿಗಾಗಿ ಬೆಲ್ಲೈಕಾನ್ ಒತ್ತೋದನ್ನು ಮಾತ್ರ ಮರಿಬೇಡಿ. ಮಿತ್ರರೇ, ಗೋಲ್ಡ್ ಕಾರ್ಡ್ ವೀಸಾ ನೀತಿಯ ಪ್ರಕಾರ ಹಣಬಲ ಮತ್ತು ಬುದ್ಧಿಬಲ ಎರಡೂ ಇರುವಂತಹ ವಲಸಿಗರು ಮಾತ್ರ ಅಮೆರಿಕಕ್ಕೆ ಹೋಗಿ ಅಲ್ಲಿ ಕೆಲಸ ಮಾಡಬಹುದು, ತದನಂತರದಲ್ಲಿ ಪೌರತ್ವವನ್ನು ಪಡಿಬಹುದು ಅನ್ನುವಂಥದ್ದು ಈ ನೀತಿಯ ವಿವರ. ಹಾಗಾದರೆ ಈ ಹೊಸ ನೀತಿ ಡೊನಾಲ್ಡ್ ಟ್ರಂಪ್ ಒಂದೇ ಕಲ್ಲಿನಲ್ಲಿ ಎರಡು ಹಣ್ಣುಗಳನ್ನು ಉದುರಿಸುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಒಂದು, ಅಮೆರಿಕಕ್ಕೆ ಬಹಳ ಕೊರತೆಯಾಗಿರ್ತಕ್ಕಂತಹ ಪ್ರತಿಭೆಗಳನ್ನ ಉಳಿಸ್ಕೊಳ್ಳೋದು. ಮತ್ತೊಂದು ಫಲ ಅಂತ ಹೇಳಿದ್ರೆ ಅನಾವಶ್ಯಕವಾಗಿ ಅಮೆರಿಕದ ಒಳಗೆ ಬರ್ತಾ ಇರ್ತಕ್ಕಂತಹ ವಲಸಿಗರನ್ನ ನಿರ್ಬಂಧಿಸೋದು. ಇದು ಡೊನಾಲ್ಡ್ ಟ್ರಂಪ್ ತಂದಿರತಕ್ಕಂತಹ ಈ ಹೊಸ ಗೋಲ್ಡ್ ಕಾರ್ಡ್ ವೀಸಾ ನೀತಿಯ ನಿಯಮ. ಮಿತ್ರರೇ, ಗೋಲ್ಡ್ ಕಾರ್ಡ್ ವೀಸಾ ಬೇಕು ಅಂತ ಹೇಳಿದ್ರೆ ಅಲ್ಲಿ ಹಣ ಚೆಲ್ಲಬೇಕು ಮತ್ತೆ ಜೊತೆಗೆ ಪ್ರತಿಭೆಯನ್ನು ಕೂಡ ತೋರಿಸ್ಬೇಕು. ಅಂದ್ರೆ ಅಮೆರಿಕದ ಹೊಸ ಗೋಲ್ಡ್ ಕಾರ್ಡ್ ವೀಸಾ ನೀತಿಯ ಪ್ರಕಾರ ಅಮೆರಿಕಕ್ಕೆ ವಲಸೆ ಹೋಗೋದಕ್ಕೆ ಇಷ್ಟಪಡ್ತಾ ಇರ್ತಕ್ಕಂತಹ ವ್ಯಕ್ತಿ ಒಂದು ಮಿಲಿಯನ್ ಡಾಲರ್ ಅನ್ನ ಅಮೆರಿಕ ಸರ್ಕಾರಕ್ಕೆ ದಾನವಾಗಿ ಕೊಡಬೇಕು. ಒಂದು ಮಿಲಿಯನ್ ಡಾಲರ್ ಅಂದ್ರೆ ಸುಮಾರು ಒಂಬತ್ತು ಕೋಟಿ ರೂಪಾಯಿ ಕೊಡಬೇಕು. ಸೊ ಇದು ಭಾರತೀಯರಿಗೆ ಒಂದು ದೊಡ್ಡ ನಷ್ಟ ಅಂತಾನೆ ಹೇಳ್ಬೋದು. ಈ ನೀತಿಯ ಪ್ರಕಾರ ಅರ್ಜಿ ಸಲ್ಲಿಸೋರು ಅಂದ್ರೆ ಗೋಲ್ಡ್ ಕಾರ್ಡ್ ವೀಸಾ ಅರ್ಜಿ ಸಲ್ಲಿಸೋರು ಮೊದಲಿಗೆ ಅಮೆರಿಕದ ಭದ್ರತಾ ಇಲಾಖೆಗೆ ಅಂದ್ರೆ ಗೃಹ ಭದ್ರತಾ ಇಲಾಖೆಗೆ ಹದಿನೈದು ಡಾಲರ್ ಅಂದ್ರೆ ನಮ್ಮ ಇಂಡಿಯನ್ ಕರೆನ್ಸಿನಲ್ಲಿ ಸುಮಾರು ಹದಿನಾಲ್ಕು ಲಕ್ಷ ರೂಪಾಯಿಯನ್ನ ಪ್ರೊಸೆಸಿಂಗ್ ಫೀಸ್ ಆಗಿ ಕೊಡಬೇಕು. ಇದು ನಾನ್ ರೀಫಂಡಬಲ್ ಆಗಿರುತ್ತೆ, ಅಂದ್ರೆ ಇದನ್ನ ವಾಪಸ್ ಯಾವತ್ತೂ ಕೂಡ ಕೊಡೋದಿಲ್ಲ. ಇದನ್ನ ಇನ್ನೂ ವಿವರವಾಗಿ ಹೇಳಬೇಕು ಅಂತ ಹೇಳಿದ್ರೆ, ನಿಮ್ಗೆ ವೀಸಾ ಸಿಗ್ಲಿ ಅಥವಾ ಬಿಡ್ಲಿ, ಈ ಹಣ ಯಾವತ್ತೂ ವಾಪಸ್ ಬರೋದಿಲ್ಲ. ಫಾರ್ ಎಕ್ಸಾಂಪಲ್, ನಮ್ಮ ಇಂಡಿಯಾದ ವಿಷಯಕ್ಕೆ ಬಂದ್ರೆ, ನೀವು ಎಲ್ಲಾದ್ರೂ ಒಂದು ಅರ್ಜಿಯನ್ನು ತಗೊಂಡು ಫಿಲಪ್ ಮಾಡಿಬಿಟ್ಟು ಯಾವುದಾದ್ರೂ ಒಂದು ತಾಲೂಕು ಆಫೀಸಿಗೆ ಯಾವುದೋ ಒಂದು ಯೋಜನೆಗೆ ಸಲ್ಲಿಸ್ತೀರಾ ಅಂತ ಹೇಳಿದ್ರೆ, ಆ ಅರ್ಜಿಗೆ ಹತ್ತು ರೂಪಾಯಿ ಹಣ ಇರುತ್ತೆ ಅಂತ ಹೇಳಿದ್ರೆ, ಆ ಯೋಜನೆಯ ಫಲ ನಿಮಗೆ ಸಿಗ್ಲಿ ಬಿಡ್ಲಿ, ಅರ್ಜಿಯ ದುಡ್ಡು ನಮ್ಗೆ ಏನಾದರೂ ಕೊಡ್ತಾರಾ ಅವ್ರು ವಾಪಸ್ಸು? ಅದೇ ರೀತಿಯಾಗಿ ನಮ್ಮ ಟ್ರಂಪಣ್ಣ ಮಾಡಿರ್ತಕ್ಕಂತಹ ವಿಚಾರನೂ ಕೂಡ ಇದೇ ಆಗಿದೆ.
ಇದಾದ ಬಳಿಕ ನಿಮಗೆ ಅರ್ಜಿಯನ್ನ ಪರಿಶೀಲನೆ ಮಾಡ್ತಾರೆ. ಅಮೆರಿಕಕ್ಕೆ ಅನುಕೂಲವಾಗುವಂತಹ ಬುದ್ಧಿವಂತರನ್ನ ಮತ್ತೆ ನಿಷ್ಠೆಯುಳ್ಳವರನ್ನ ಸೂಕ್ಷ್ಮವಾಗಿ ಅಲ್ಲಿ ಪರಿಶೀಲನೆ ಮಾಡ್ತಾರೆ. ನಂತರ ನೀವು ಅಮೆರಿಕ ಹಣಕಾಸು ಇಲಾಖೆಗೆ ಒಂದು ಮಿಲಿಯನ್ ಡಾಲರನ್ನ ಡೊನೇಟ್ ಮಾಡಬೇಕಾಗತ್ತೆ. ಮಿತ್ರರೇ, ಇದರ ಜೊತೆಗೆ ಎರಡು ಮಿಲಿಯನ್ ಡಾಲರ್ ಕಾರ್ಪೊರೇಟ್ ಸ್ಪಾನ್ಸರ್ಶಿಪ್ಗೂ ಇಲ್ಲಿ ಅವಕಾಶ ಇದೆ. ಅಂದ್ರೆ ವಿದೇಶಿಯರನ್ನ ಕೆಲಸಕ್ಕೆ ಸೇರಿಸ್ಕೊಳ್ಳೋದಕ್ಕೆ ಇಷ್ಟಪಡ್ತಾ ಇರ್ತಕ್ಕಂತಹ ಅಮೆರಿಕನ್ ಕಂಪನಿಗಳೇನಿದಾವಲ್ಲ, ಅವು ಪ್ರತಿ ಉದ್ಯೋಗಿಗೆ ಎರಡು ಮಿಲಿಯನ್ ಡಾಲರ್ ಲೆಕ್ಕದಲ್ಲಿ ಸರ್ಕಾರಕ್ಕೆ ದಾನವಾಗಿ ಕೊಡಬೇಕು. ಅಂದ್ರೆ ಸುಮಾರು ಹದಿನೆಂಟು ಕೋಟಿಯನ್ನ ಸರ್ಕಾರಕ್ಕೆ ಅವರು ಕೊಡಬೇಕಾಗತ್ತೆ. ಹಾಗಾದಾಗ ಮಾತ್ರ ಗೋಲ್ಡ್ ಕಾರ್ಡ್ ವೀಸಾ ನಿಮಗೆ ಸಿಗುತ್ತೆ. ಇದರ ಜೊತೆಗೆ ಪ್ರೊಸೆಸಿಂಗ್ ಫೀ ಇತ್ಯಾದಿ ಕಂಪನಿಯೇ ಸ್ಪಾನ್ಸರ್ ಮಾಡಬೇಕಾಗತ್ತೆ. ಇದಿಷ್ಟಲ್ಲದೆ ಉದ್ಯೋಗಿನೂ ಕೂಡ ಪ್ರತಿಭಾನ್ವಿತನಾಗಿರಬೇಕು ಅನ್ನುವಂತಹ ಷರತ್ತು ಕೂಡ ಇದರಲ್ಲಿ ಇದೆ. ಈ ವ್ಯಕ್ತಿ ಐದು ವರ್ಷ ಅಮೆರಿಕದಲ್ಲೇ ಇದ್ದು ತನ್ನ ಬುದ್ಧಿವಂತಿಕೆಯ ತಾಕತ್ತನ್ನ ಸಾಬೀತುಪಡಿಸಿದಾಗ ಮಾತ್ರ ಆ ದೇಶದ ಪೌರತ್ವ ಸಿಗುತ್ತೆ. ಒಂದು ವೇಳೆ ಅವರಿಗೆ ಪೌರತ್ವ ಸಿಕ್ಕ ಬಳಿಕ ಅವರ ಹೆಸರಿನಲ್ಲಿ ಸರ್ಕಾರಕ್ಕೆ ಮಾಡಿದಂತಹ ಆ ಎರಡು ಮಿಲಿಯನ್ ಡೋನರ್ಶಿಪ್ ಏನಿದೆಯಲ್ಲ, ಅದನ್ನ ಬೇರೊಬ್ಬ ಉದ್ಯೋಗಿಯ ಹೆಸರಿಗೆ ವರ್ಗಾವಣೆ ಮಾಡೋದಕ್ಕೂ ಕೂಡ ಕಂಪನಿಗಳಿಗೆ ಅವಕಾಶ ಇರುತ್ತೆ. ಅಂದ್ರೆ ಅಮೇರಿಕದಲ್ಲಿ ಕೆಲಸ ಮಾಡೋದಕ್ಕೆ ಇಷ್ಟೆಲ್ಲ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ಗಳಿದಾವೆ. ಮೊದಲಿಗೆ ಅವರಿಗೆ ಗೋಲ್ಡ್ ಕಾರ್ಡ್ ವೀಸಾ ಸಿಗಬೇಕು ಅಂತ ಹೇಳಿದ್ರೆ ಈ ರೀತಿ ಎಲ್ಲ ನಿಯಮಗಳನ್ನ ಟ್ರಂಪಣ್ಣ ತಂದಿದ್ದಾರೆ. ಅಂದ್ರೆ ವೆರಿ ಸಿಂಪಲ್ ಆಗಿ ಹೇಳಬೇಕು ಅಂತ ಹೇಳಿದ್ರೆ, ಅಮೇರಿಕಾದಲ್ಲಿ ಓದಿರ್ತಕ್ಕಂಥ ವಿದ್ಯಾರ್ಥಿ ಅಲ್ಲೇ ಕೆಲಸ ಮಾಡಬೇಕು ಅಂತ ಏನಾದರೂ ಇಷ್ಟಪಟ್ಟರೆ ಅವನಿಗೂ ಕೂಡ ಈ ಗೋಲ್ಡ್ ಕಾರ್ಡ್ ನೀತಿ ಅನ್ವಯವಾಗುತ್ತೆ. ಅಲ್ಲಿಗೆ ಅಮೇರಿಕಾದಲ್ಲಿ ಹೊರವಲಸಿಗರು ಯಾರು ಬರ್ತಾರೋ ಅವರಿಗೆ ಈ ರೀತಿಯ ಕಟ್ಟುನಿಟ್ಟಿನ ಕ್ರಮವನ್ನ ಅಳವಡಿಕೆ ಮಾಡೋದಕ್ಕೋಸ್ಕರವೇ ಟ್ರಂಪಣ್ಣ ಈ ಗೋಲ್ಡ್ ಕಾರ್ಡ್ ವೀಸಾ ನೀತಿಯನ್ನು ತಂದಿರುವಂಥದ್ದು. ಇದಿಷ್ಟನ್ನೆಲ್ಲ ಕೇಳಿದ ಮೇಲೆ ಬೇರೆ ಬೇರೆ ದೇಶಗಳಿಂದ ಅಮೆರಿಕಕ್ಕೆ ಹೋಗುವಂತಹ ಜನರ ಸಂಖ್ಯೆ ಬಹಳಷ್ಟು ಮಟ್ಟದಲ್ಲಿ ಕುಸಿಯೋದಂತೂ ಸಹಜವಾಗಿದೆ. ಈಗ ನಿಮ್ಮ ಹತ್ರ ಪ್ರತಿಭೆ ಇದೆ, ಹಣ ಇಲ್ಲ ಅಂತ ಹೇಳಿದ್ರೆ ನಿಮ್ಗಲ್ಲಿ ಅವಕಾಶ ಇಲ್ಲ. ಈಗ ನಿಮ್ಮ ಹತ್ರ ಹಣ ಇದೆ, ಪ್ರತಿಭೆ ತೋರಿಸ್ಲಿಲ್ಲ ಅಂದ್ರೂ ನೀವು ವಾಪಸ್ ನಿಮ್ಮ ದೇಶಕ್ಕೆ ವಾಪಸ್ ಬರಬೇಕಾಗತ್ತೆ. ಅಲ್ಲಿಗೆ ಅಮೇರಿಕಾದವರು ಮಾಡಿರ್ತಕ್ಕಂತಹ ಈ ಒಂದು ನೀತಿ ಯಾರೂ ಕೂಡ ಒಳಗಡೆ ಹೋಗೋದಿಕ್ಕೆ ಸಾಧ್ಯವಾಗೋದಿಲ್ಲ ಅನ್ನುವಂಥದ್ದೇ ಇವತ್ತಿನ ಮಾಹಿತಿ. ಸೊ ಈ ಮಾಹಿತಿಯ ಕುರಿತು ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಮಾಡಿ. ಸೊ ಇದಾಗಿತ್ತು ಈ ಹೊತ್ತಿನ ಮಾಹಿತಿ. ಈ ಮಾಹಿತಿ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು.